ನಾಡಿನ ಸಮಸ್ತ ಜನತೆಗೆ ಶರಣೆಂದು ಜ್ಞಾನದ ನಿಧಿಯಾಗಿರ್ತಕ್ಕಂಥ ಚನ್ನ ವೃಷಭೇಂದ್ರ ಸ್ವಾಮಿಗಳ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಸುಕ್ಷೇತ್ರ ಹಾರೋಗೇರಿ ಪಟ್ಟಣದಲ್ಲಿ ಆತ್ಮೀಯರಾಗಿರ್ತಕ್ಕಂಥ ವೆಂಕಟೇಶ್ ಸನ್ನಕ್ಕಿನವರಂಥೇಳಿ ಮಾಧ್ಯಮ ಮಿತ್ರರು ಪಂಚಾಯತಿ ಕಟ್ಟೆ ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು. ಆ ಯೂಟ್ಯೂಬ್ ಚಾನಲ್ ಯಾವ ರೀತಿಯಾಗಿ ರಾಜ್ಯದಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದೆ ಇವತ್ತಿನ ದಿನಮಾನಗಳಲ್ಲಿ ಅಂತಂದರೆ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಾಜದಲ್ಲಿ ಬಿದ್ದಂಥವರನ್ನು ಎತ್ತುವಂಥ ಕಾಯಕವನ್ನು ಮಾಡ್ತಿರ್ತಕ್ಕಂಥ ಒಂದು ಮಾಧ್ಯಮ. ಇವತ್ತು ರೈತರಿಗಾಗಿರ್ಬೋದು, ದೀನ ದಲಿತರಿಗಾಗಿರ್ಬೋದು, ಕಾರ್ಮಿಕರಿಗಾಗಿರ್ಬೋದು, ಪಂಚಾಯತಿ ಕಟ್ಟೆ ಅಂತಕ್ಕಂಥ ಹೆಸರಿನಲ್ಲಿಯೇ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೂ ಕೂಡ ನ್ಯಾಯವನ್ನು ಕೊಡಿಸ್ತಕ್ಕಂಥ ಮಾಧ್ಯಮ ಇದಾಗಲಿ. ರಾಜ್ಯದಲ್ಲಿ ಒಂದು ಅವಿರತ ಪ್ರಯತ್ನವನ್ನ ಮಾಡಿ ಸಮಾಜದಲ್ಲಿ ಆಗ್ತಕ್ಕಂಥ ಅಂಕುಡೊಂಕುಗಳನ್ನು, ರಾಜಕೀಯ ಭ್ರಷ್ಟಾಚಾರವನ್ನ, ಅಧಿಕಾರಿಗಳ ಭ್ರಷ್ಟಾಚಾರವನ್ನ, ಭ್ರಷ್ಟ ವ್ಯಕ್ತಿಗಳನ್ನ ಸಮಾಜದಿಂದ ದೂರ ಸರಿಸಿ ಜನಸಾಮಾನ್ಯರಿಗೂ ಕೂಡ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕಾರ್ಯವನ್ನ ಗಟ್ಟಿಯಾಗಿರ್ತಕ್ಕಂಥ ನಿಲುವಿನೊಂದಿಗೆ ಕಾರ್ಯವನ್ನು ಮಾಡ್ತಿರ್ತಕ್ಕಂಥದ್ದು. ನಾನು ಅವರಿಗೆ ಶುಭವನ್ನು ಹಾರೈಸ್ತೀನಿ. ಯುವಕರಿಗೆ ದುಷ್ಟ ಸಮಾಜದಲ್ಲಿರ್ತಕ್ಕಂಥ ದುಷ್ಟ ವ್ಯಕ್ತಿಗಳನ್ನ ಸಂಹಾರ ಮಾಡ್ತಕ್ಕಂಥ, ಸರಿದಾರಿಗೆ ತರ್ತಕ್ಕಂಥ ಕಾರ್ಯ ಈ ಮಾಧ್ಯಮದ ಮೂಲಕ ಆಗಲಿ. ಪಂಚಾಯತಿ ಕಟ್ಟೆಯಲ್ಲಿ ಕುಳಿತು ಹಿರಿಯರು ಚರ್ಚೆ ಮಾಡ್ತಕ್ಕಂಥ ವಿಷಯಗಳೇನಿದ್ದಾವೆ, ಅವರ ತಲೆಯಲ್ಲಿರ್ತಕ್ಕಂಥ ಏನು ವ್ಯತ್ಯಾಸಗಳಿದ್ದಾವೆ, ಆ ವ್ಯತ್ಯಾಸಗಳನ್ನು ತಿದ್ದುವಂಥ, ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಿ ಈ ಸಮಾಜಕ್ಕೆ, ಯುವಕರಿಗೆ ನ್ಯಾಯವನ್ನು ಕೊಡಿಸಿ ಸರಿದಾರಿಗೆ ತರ್ತಕ್ಕಂಥ ಕಾಯಕ ವೆಂಕಟೇಶ್ ಸನ್ನಕ್ಕಿನವರ ಮೂಲಕ ಆಗಲಿ. ಚನ್ನ ವೃಷಭೇಂದ್ರ ಸ್ವಾಮಿಗಳು, ಇಂಚಿಗೆರೆ ಅಧ್ಯಾತ್ಮ ಸಂಪ್ರದಾಯದ ಸರ್ವ ಸದ್ಗುರು ಆಶೀರ್ವಾದ ಆ ವೆಂಕಟೇಶ್ ಸನ್ನಕ್ಕಿನವರ ಮೇಲೆ ಇರಲಿ. ಈ ಮಾಧ್ಯಮ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.